ಪಾಪಿ ಚಿರಾಯು ಚಿತ್ರವನ್ನು ನಿರ್ದೇಶನ ಮಾಡಿದ ಯುವ ನಿರ್ದೇಶಕ ನಟರಾಜ್ ಜೆ ಕೆ ಗೌಡ ಅವರು ಇದೀಗ ಸಸ್ಪೆನ್ಸ್ ಥ್ರಿಲ್ಲರ್ ಇರುವ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಚಿತ್ರಕ್ಕೆ ಕಣ್ಣಾ ಮುಚ್ಚೆ ಕಾಡೇ ಗೂಡೇ ಎಂದು ಹೆಸರಿಡಲಾಗಿದೆ. ಚಿತ್ರದ ಎರಡೂ ಪೋಸ್ಟರ್ಗಳು ಬಿಡುಗಡೆಯಾಗಿದ್ದು, ಬಸವೇಶ್ವರ ನಗರದ ಅನಾಥಾಶ್ರಮದ ಮಕ್ಕಳು ಮತ್ತು ಆಟೋ ಡ್ರೈವರ್ಗಳು ಬಿಡುಗಡೆ ಮಾಡಿ ಚಿತ್ರಕ್ಕೆ ಶುಭ ಕೋರಿದ್ದಾರೆ. ಅನಿತಾ ವೀರೇಶ್ ಕುಮಾರ್ ಮತ್ತು ಮೀನಾಕ್ಷಿ ರಾಜಶೇಖರ್ ಜಂಟಿಯಾಗಿ ನಿರ್ಮಾಣ ಮಾಡಿರುವ ಈ ಚಿತ್ರದಲ್ಲಿ Raghavendra Rajkumar, atharva prakash ಹಾಗೂ ನಾಯಕಿಯಾಗಿ prarthana ನಟಿಸಿದ್ದಾರೆ. ಅಥರ್ವ್ ಅವರ ಎರಡನೆಯ ಚಿತ್ರ ಇದಾಗಿದ್ದು, ಇದಕ್ಕೂ ಮೊದಲು ಮ್ಯಾನ್ ಆಫ್ the match ಚಿತ್ರದಲ್ಲಿ ನಟಿಸಿದ್ದರು. ಮರ್ಡರ್ ಮಿಸ್ಟರಿ ಕಥೆಯಿರುವ ಈ ಚಿತ್ರದಲ್ಲಿ ರಾಘಣ್ಣ ಡಾಕ್ಟರ್ ಪಾತ್ರದಲ್ಲಿ ಬೆಳ್ಳಿಪರದೆ ಮೇಲೆ ಮಿಂಚಲಿದ್ದಾರೆ ಹಾಗೂ ಪ್ರೇಕ್ಷಕರ ಮನಸ್ಸಿನಲ್ಲಿ ಕ್ಷಣ ಕ್ಷಣಕ್ಕೂ ಕುತೂಹಲ ಮೂಡುತ್ತದೆ ಎಂದು ನಿರ್ದೇಶಕರು ಚಿತ್ರದ ಬಗ್ಗೆ ಹೇಳಿದರು. ಚಿತ್ರದಲ್ಲಿ ಎರಡು ಹಾಡುಗಳಿದ್ದು, ಸಂತೋಷ್ ಜೋಸ್ಟ್ ಮತ್ತು ವಿಜಿತಾ ಕೃಷ್ಣ ಸೇರಿ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಧನುಷ್ ಅವರ ಸಂಕಲನ, ದೀಪಕ್ ಕುಮಾರ್ ಅವರ ಛಾಯಾಗ್ರಹಣ ಚಿತ್ರಕ್ಕಿದೆ. ಇನ್ನು ಪ್ರಮುಖ ಪಾತ್ರಗಳಲ್ಲಿ ಕಾಂತಾರ ಖ್ಯಾತಿಯ ದೀಪಕ್ ರೈ, ಜ್ಯೋತಿಷ್ ಶೆಟ್ಟಿ, ಪುಷ್ಪರಾಜ್ ಬೋಳಾರ್, ಚಂದ್ರಕಲಾ ರಾವ್, ಅರವಿಂದ್ ಬೋಳಾರ್, ರವಿ ಮಾಮಕುಂಜಿ, ಸುರೇಶ್ ರೈ, ವೀರೇಶ್ ಕುಮಾರ್ ನಟಿಸಿದ್ದಾರೆ.